ಈ ಸುಂದ್ರಿ ಕುತ್ಕೋ ಸುಂದ್ರಿ, ಇಲ್ಲಿ ಸುಂದ್ರಿ ಹಾಯ್ ಅನ್ನ ಸುಂದ್ರಿ ಹಾಯ್. ಚೆಕಪ್ ಎಲ್ಲ ಮಾಡಿಸಿಲ್ಲ, ಹಾಸ್ಪಿಟಲ್ಗೆಲ್ಲ ಹೋಗಿ.
ಕೊಟ್ಬಿಡವ ಇನ್ನೇನ ಮಗ ಅದೇ ಒಂದು ಹೆಣ್ಣು ಪಾಪ ಆಗಲಿ ಅಚ್ಚುಕಟ್ಟಾಗಿ ತಂಗಮ್ಮನ್ ಕೊಡು
ನಿಶು ನಿಂಗೆ
ಇಲ್ಲಿ ನಾನು ಬಂದ್ಬಿಟ್ಟು ಚೆಕ್ ಮಾಡ್ತಾ ಇರೋವಂಥದ್ದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಪ್ರಗಾ ನ್ಯೂಸ್ ಅಂತ ಸಿಗುತ್ತೆ, ಅದು ಕೂಡ ಚೆನ್ನಾಗಿದೆ ಕಂಪ್ನಿದು ಚೆಕ್ ಮಾಡೋದು. ಇಲ್ಲಿ ಕ್ವಿಕ್ ಚೆಕ್ ಅಂತ ಇರೋದನ್ನ ನಾನು ತೊಗೊಂಡು ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಸೊ ಅವರೇ ಕೊಟ್ಟಿರ್ತಾರೆ. ತ್ರೀ ಡ್ರಾಪ್ ಇಲ್ಲಿ ಹಾಕ್ತಾಯಿದ್ದೀನಿ ನಾನು ಬಂದ್ಬಿಟ್ಟು. ಏನು ಬರುತ್ತೆ ರಿಸಲ್ಟ್ ಅಂತ ನೋಡಿ ನೀವೇ. ಹಾಗೆ ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವೇ ಫಸ್ಟ್ ವೀಡಿಯೋನ ನೋಡ್ಬೋದು. ಸೊ ನಾನು ಲೈವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ, ಚೆಕ್ ಮಾಡಿ ಏನು ರಿಸಲ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಡ್ರಾಪ್ ಹಾಕಿದ ತಕ್ಷಣ ಇಲ್ಲಿ ತ್ರೀ ಡ್ರಾಪ್ ಹಾಕಿದ್ದೀನಿ. ಫೈವ್ ಮಿನಿಟ್ಸ್ಗೆಲ್ಲ ರಿಸಲ್ಟ್ ತೋರಿಸುತ್ತೆ. ಟೂ ಲೈನ್ ಬಂದಿದೆ ಇಲ್ಲಿ, ನೋಡ್ತಾ ಇರ್ಬೋದು ನೀವು. ಸೊ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಬಂದುಬಿಟ್ಟು ಒಂದು ಸಿಕ್ಸ್ ಡೇಸ್ಗೆಲ್ಲ ಚೆಕ್ ಮಾಡಿದೆ. ಫಸ್ಟು ನಿಶು pregnancy ಲಿ ಟೆನ್ ಡೇಸ್ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಚೆಕ್ ಮಾಡಿದ್ದು ನಾನು. ಇದರಲ್ಲಿ ಬೇಗನೆ ಚೆಕ್ ಮಾಡಿದೆ ಸೆಕೆಂಡ್ pregnancy ಲಿ.
ಹೇಳುವ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇಷ್ಟು ದಿನ ವ್ಲಾಗ್ ಯಾಕೆ ಮಾಡಿಲ್ಲ ಅಂತ ಅಂದರೆ ನಿಮಗೆ ವ್ಲಾಗಲ್ಲಿ ಗೊತ್ತಾಗುತ್ತೆ. ಫುಲ್ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಇಷ್ಟು ದಿನ ಯಾಕೆ ವ್ಲಾಗ್ಗಳೆಲ್ಲ ನಾನು ಮಾಡೋದಕ್ಕಾಗಲಿಲ್ಲ, ಏನು ಇತ್ತ ಅಂದ್ಬಿಟ್ಟು ಹೇಳ್ತೀನಿ. ಅಯ್ಯೋ, ಒಂದು GOOD NEWS ಇದೆ ಕೂಡ. ನಮ್ಮ ಅತ್ತೆ ಅಂತ ಗೊತ್ತು ಎಲ್ರಿಗೂ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅನಿಸುತ್ತೆ. ಆಲ್ಮೋಸ್ಟ್ ನಾನು ಎಲ್ಲ ವ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ. ಏನು GOOD NEWS ಅಂದರೆ, ನಾನು ತಿರ್ಗಾ Pregnant ಆಗ್ತಾ ಇದ್ದೀನಿ. ಇದು ಚೆಕ್ ಮಾಡಿರೋದು. ಕಾಣಿಸ್ತಿದೆಯೇನೋ ಗೊತ್ತಿಲ್ಲ ನಿಮಗೆ.
ಸೊ ನಮ್ಮ ಅತ್ತೆ Reaction ಹೇಗಿದೆ ಅಂತ ತೋರಿಸ್ತೀನಿ. ತಿರ್ಗಾ ನಾನು Pregnant ಆಗ್ತಾ ಇರೋದಕ್ಕೆ ಇಷ್ಟು ಬೇಗ ಮಗು ಬೇಕಾಗಿತ್ತಂತ ಎಷ್ಟೊಂದು ಜನ ಅನ್ಕೋಬೋದು. ಅವ್ನಿಗೆ ಈಗ ಟೂ ಇಯರ್ಸ್ ಆಗಿದೆ. ಇರ್ಲಿ, ನಾ ಅವ್ನಿಗೆ ಇನ್ನು ಮೂರು ವರ್ಷ ಆಗೋಷ್ಟರಲ್ಲಿ ನಮಗೆ ಪಾಪು ಆದರೂ ಸರಿ, ಅವ್ನಿಗೆ ಸ್ಕೂಲ್ಗೆಲ್ಲ ಸೇರ್ಸೋದಕ್ಕೆಲ್ಲ ಸರಿ ಹೋಗುತ್ತೆ ಅಂದ್ಕೊಂಡು ನಾವು ಸುಮ್ಮನೆ ಆಗಿದ್ದೀವಿ. ಚೆಕಪ್ ಎಲ್ಲ ಮಾಡಿಸಿಲ್ಲ, ಹಾಸ್ಪಿಟಲ್ಗೆಲ್ಲ ಹೋಗಿ. ನಮ್ಮ ಅತ್ತೆ ನಮ್ಮ ಅತ್ತೆ Reaction ಏನು ಅಂತ ಗೊತ್ತಿಲ್ಲ, ತೋರಿಸಿದ್ದೀನಿ ಅವ್ರಿಗೂ ಕೂಡ. ಈಗ ಬೆಳಗ್ಗೆನೆ ಚೆಕ್ ಮಾಡಿದ್ದೆ. ಇದು ಬಂದ್ಬಿಟ್ಟು ಹಬ್ಬ ಇತ್ತು ನಮ್ಮದು, ತುರಿನ ಜಾತ್ರೆ ಏನೋ ಇತ್ತು, ಅವತ್ತೇ ಚೆಕ್ ಮಾಡಿದ್ದೆ. ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಸ್ವಲ್ಪ ಸುಸ್ತಾಗ್ತಿತ್ತು. ಆಮೇಲೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ಕರೆಕ್ಟಾಗಿ ನನಗೆ.
ನನ್ನ ತಂಗಿ ನನ್ನ ಮಗನ್ಗ ಒಂದು ಹೆಣ್ಣು ಪಾಪ ಕೊಟ್ಬಿಡವ. ಇನ್ನೇನ ಮಗ ಅದೇ ಒಂದು ಹೆಣ್ಣು ಪಾಪ ಆಗಲಿ ಅಚ್ಚುಕಟ್ಟಾಗಿ ತಂಗಮ್ಮನ ಕೊಟ್ಬಿಡು.
ನಿಶು, ನಿಂಗೆ ತಂಗಿ ಪಾಪು ಬೇಕಾ ತಮ್ಮ ಪಾಪು ಬೇಕಾ?
ತಂಗಿ ಬೇಕು ಅವನು. ತಂಗಿ ಏನು ತಂಗಿ ಕೊಟ್ರೆ ಮಾಮ, ತಂಗಿ ಕೊಡು ನಂಗೆ ಒಂದು ತಂಗಿ ಪಾಪ ಕೊಡು, ಒಳ್ಳೇದಾಗಲಿ.
ಯಾವ್ದು ಬೇಕು? ಯಾವ್ದು ಬೇಕು?
ನನ್ನ ತಂಗಿ ಜೊತೆ ಬದಲ ಒಳ್ಳೇದಾಗಲಿ, ಡೆಲಿವರಿ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಬಾ. ವಿಶು ಆಯನ್ ಆಯನ್ ಚಿನ್ ವಿಶು ಅಲ್ಲಿ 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 ಫೋಟೋದಲ್ಲಿ
ಅಲ್ಲ, ಹಾಯ್ ಮಾಡಲ್ಲ, ಹಾಯ್
ಅವ್ವ ಹೋಯ್ತಪ್ಪ.
ವಾವ್
ಗಾಡಿ ತಗೋಯ್ದಾನ ಅಲ್ಲಿ ತಾಟ ಬಂದ್ಬಿಟ್ಟಿದ್ದಂತ.
ಚಿಕ್ಕಡಿ ಹೋಗು.
ಇಶು ಬಾ.
ಹೋಗು ಒಳಗಡೆ ಹೋಗು.
ಹಲೋ,
ಚಿಕ್ಕ ಪಾಪ ಬೇಕಂತ.
ಸರಿ
ದೀಪು ಏ ದೀಪು ದೀಪು ಬೇಕಂತ ಕತೆ.
ಇರ್ಲಲ್ಲ, ಊಟ ಆಯ್ತು ಇರ.
ನನ್ನ ಮೊಮ್ಮಗಳು ಕೊಟ್ಟಿದೆ, ಮೊಮ್ಮಗ ಮೊಮ್ಮಗಳು ಕೊಟ್ಬಿಡು.
ನೀವು
ಹಂಗು ಕಂಡದ ಆರ್ತಿಗೊಂದು ಕೀರ್ತಿಗೊಂದು ಅಲ್ಲ ನಿಶು? ನಿಶು ಆರ್ತಿಗೊಂದು ಪಾಪು ಕೀರ್ತಿಗೊಂದು ಪಾಪು. ತಗೋ ಹೋಗು. ಇದನ್ನೇ ತಡೆ ಕಾಯ್ತಾ ಇಲ್ಲ, ಇನ್ನೊಂದು ಮಗು ಬಂದ್ರೆ ಹೆಂಗ್ ತಡಿಬೇಕು ಕಾಣು.
We're about to drive, please sit tight.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ನನ್ನ ಮಗನ್ ನೋಡಿ, ಇವನೇ ಹಿಂಗೆ ಆಡ್ತವನೆ.
ಇದನ್ನೇ ತಡೆಯಕ್ಕಾಗಲ್ಲ.
ಇನ್ನೊಂದು ಮಗು ಬಂದರೆ ಹೆಂಗೋ ಗೊತ್ತಿಲ್ಲ, ಅದು ಹೆಂಗೆ ನೋಡ್ಕೋಬೇಕು ನಾವುಗಳು. ಇವನೇ ಅಷ್ಟೊಂದು ತುಂಟ.
ಭಾರಿ ತುಂಟ, ಭಾರಿ ತುಂಟ. ಅದೇ ಹೆಂಗ್ ಕರ್ಕೋಬೇಕು ಅದೇ. ಅಯ್ಯೋ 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 ಅಯ್ಯೋ, ತುಂಟ ಅಂದ್ರೆ ತುಂಟ. ತಗೋ ಹಿಂದಕ್ಕೆ ತಗೋ, ಹಿಂದಕ್ಕೆ ತಗೋ. ಸಾಕು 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 ಸಾಕು. ಮುಂದೆ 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 ಹಿಡ್ಕೋ ಅದನ್ನ, ಅದು ಹಿಡ್ಕೋ, ಅದು ಹಿಡ್ಕೋ ಬಾ. ಡ್ರಿನ್ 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 ಡ್ರಿನ್. ಹಾ ಹಿಂದಕ್ಕೆ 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 ಹ್ಮ್, ಹಿಡ್ಕೊ, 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 ಹಿಡ್ಕೊ. ಸಾಕು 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 ಸಾಕು. ಓ ಓ ಓ ಓ ಓ ಓ. ಸಾಕು ಸಾಕು.
ಫ್ರೆಂಡ್ಸ್, ನನಗೆ ಕರೆಕ್ಟಾಗಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ತುಂಬ ದಿನಗಳೇ ಆಗೋಗಿದೆ ವ್ಲಾಗ್ಸ್ ಎಲ್ಲ ನಾನು ಅಪ್ಲೋಡ್ ಮಾಡಿ. ಆಲ್ಮೋಸ್ಟ್ ಒಂದು ಟ್ವೆಲ್ ಡೇಸ್ ಆಗಿರ್ಬೋದು ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ. ನನಗೆ ನಿಶುದ್ರಲ್ಲಿ ಟೂ ಮಂತ್ಸ್ ಆದಮೇಲೆ ನನಗೆ ಸ್ವಲ್ಪ ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಒನ್ ಆ್ಯಂಡ್ ಹಾಫ್ ಮಂತ್ ಹತ್ತತ್ರನೇ ನನಗಿವಾಗ ವಾಮಿಟಿಂಗು ಈ ಥರ ವಾಮಿಟಿಂಗ್ ಎಲ್ಲ ಆಗ್ತಾಯಿದೆ, ಮತ್ತು ಸ್ವಲ್ಪ ಸುಸ್ತಾಗ್ತಾಯಿದೆ, ಮಲ್ಕೊಂಡೇ ಇರೋದಾ ಅಂತ ಎಲ್ಲ ಆ ಥರ ಫೀಲಿಂಗ್ ಆಗ್ತಾಯಿದೆ ನನಗೆ. ಸೊ ಇನ್ನೂ ಚೆಕಪ್ಗೆಲ್ಲ ಹೋಗಿಲ್ಲ, ಹಾಸ್ಪಿಟಲ್ಗೆಲ್ಲ ಕ್ಲಿನಿಕ್ ಹೋಗಿ ತೋರಿಸಿಲ್ಲ. ರೆಗ್ಯುಲರಾಗಿ ನಾವು ಮುಂಚೆ ನಿಶುದ್ರಲ್ಲಿ Pregnant ಆಗಿದ್ನಲ್ಲ, ಎಲ್ಲಿ ತೋರಿಸ್ತಿದ್ದೆ ಅದೇ ಕ್ಲಿನಿಕಲ್ಲೇ ಹೋಗಿ ನಾನು ತೋರಿಸ್ತಾ ಇರೋದು. ಇನ್ನೂ ಹೋಗಿಲ್ಲ, ಹೋಗಬೇಕು. ಸೊ ಅನ್ಕೋಬೋದು, ಎಷ್ಟೊಂದು ಜನ ಅನ್ಕೋಬೋದು ಅನಿಸುತ್ತೆ ಇಷ್ಟು ಬೇಗ ಬೇಕಾ ಅಂತ. ಎಷ್ಟೊಂದು ಜನ ಇನ್ನೂ ಜಲ್ದಿನೇ ಮಾಡ್ಕೊಂಡಿರ್ತಾರೆ ಮಗುನ. ಒನ್ ಇಯರ್ ಆ ಮಗುಗೆ ಒನ್ ಇಯರ್ ಆಗಿದ ತಕ್ಷಣವೇ ಇನ್ನೊಂದು ಪಾಪುನ ಮಾಡ್ಕೊಳ್ಳೋರು ಇದ್ದಾರೆ. ಇನ್ನೇನು ತಿರ್ಗಾ ನನಗೆ ನಿಂತಿದೆಯಲ್ಲ ಇನ್ಯಾಕೆ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಅವನೇ ಸ್ವಲ್ಪ ತುಂಟ ಇದ್ದಾನೆ. ಇನ್ನೊಂದು ಪಾಪು ನನಗೆ ಇನ್ನೊಂದು ಪಾಪು ಯಾವುದು ಬೇಕು ಅಂತಂದರೆ ಹುಡುಗಿ ಪಾಪುನೇ ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋದ ಯಾವುದಾಗುತ್ತೆ ಅಂತ ಎಂಡಲ್ಲಿ ಲಾಸ್ಟ್ ನೈನ್ ಮಂತ್ಸ್ ಆದಮೇಲೆ ಡೆಲಿವರಿ ಟೈಮಲ್ಲಿ ಹೇಳ್ತೀವಿ ಯಾವ ಪಾಪು ಆಯಿತು ಏನು ಅಂದ್ಬಿಟ್ಟು ನಿಮ್ಮ ಹತ್ರ ಖಂಡಿತ ಶೇರ್ ಮಾಡ್ಕೋತೀವಿ. ಸೊ ನನಗೂ ಕೂಡ ಹ್ಯಾಪಿ ಇದೆ. ಅಮ್ಮ ಅವರು ನಮ್ಮ ಮಮ್ಮಿಯವರು ಎಲ್ಲ ಕೂಡ ಖುಷಿಪಟ್ಟರು. ಏನೋ ಒಳ್ಳೇದಾಗ್ತಿದೆ, ಒಳ್ಳೇದಾಗಲಿ ಬಿಡು ಅಂತ ಅಂದ್ಬಿಟ್ಟು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಹೇಳಿ ಹೇಳಿದ್ರು ಅಷ್ಟೇ. ನಿಶು ಕೂಡ ಆಟ ಆಡ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಗೇನು ಅನ್ನಿಸ್ತೋ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಈ ವ್ಲಾಗಲ್ಲಿ. ಏನು ಇದು ಯಾವುದೇ ಥರ ಏನೂ ಇಲ್ಲ, ಒಂದು ನಮ್ಗೇನು ಅನಿಸುತ್ತೆ ಅದನ್ನೇ ನಾವು ಡೈರೆಕ್ಟಾಗಿ ಹೇಳ್ಕೊಂಡಿದ್ದೀವಿ ನಾವು ನಿಮ್ಮ ಹತ್ರ. ನಮಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ವಿಶ್ ಮಾಡಿ. ಸೊ ಒಳ್ಳೆ ಪಾಪು ಆಗಲಿ, ಆರೋಗ್ಯವಾಗಿರಲಿ ಅಂತ ಅಂದ್ಬಿಟ್ಟು ವಿಶ್ ಮಾಡಿ. ಚೆಕಪ್ಗೆ ಹೋಗಬೇಕು, ಅದು ಕೂಡ ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆದರೆ ಕ್ಲಿನಿಕಲ್ಲಿ ವೀಡಿಯೋ ಮಾಡ್ಕೊಳ್ಳೋಕೆ ಪರ್ಮಿಷನ್ ಏನಾದರೂ ಕೊಟ್ಟರೆ ನಾನು ವೀಡಿಯೋ ಮಾಡ್ಕೊಂಡು ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಹಾಂ, ಇನ್ನು ಯಾವ ಥರ ವ್ಲಾಗ್ಸ್ಗಳನ್ನ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವಿಡಿಯೋ ಬೇಗ ಬಂದು ನಿಮ್ಗೆ ತಲುಪುತ್ತೆ. ನಾನು ಹಿಂದೆ ಬಂದು ನಿಂತಿದ್ದೀನಿ, ನನ್ನ ಮಗ ಬಂದು ಇಲ್ಲಿ ನಿಂತಿದ್ದಾನೆ. ಬಾಯ್ಲಿ ಬಾ ಬಾ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಓಡ್ದಾ? ಓಡು ಓಡು ಓಡು.
ಸಂಜೆ ಹಾಗೆ ಕ್ಲಿನಿಕ್ ಹೋಗಿದ್ವಿ. ಕ್ಲಿನಿಕಲ್ಲಿ ಅಲ್ಲೇನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿರೋ ಅಂಥದ್ದು ಏನಾದರೂ ಡೀಟೇಲ್ಸ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಬೇಕು ಅಂದರೆ ನಾನು ವ್ಲಾಗ್ನ ಶೇರ್ ಮಾಡ್ಕೋತೀನಿ. Okay friends, bye.